ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಕ್ರೇಜಿ ಕಿಚ್ಚ ರವಿ. ಇವತ್ತಿನ ಬ್ಲಾಗು ತುಂಬ ದಿನ ಆಯಿತು, ಬಟ್ ಆದರೂ ಮಾಡ್ತಿದ್ದೀನಿ. ಬನ್ನಿ ಹೋಗೋಣ, ನೋಡ್ಕೊಂಬರೋಣ.
ನೋಡಿ ಲೇಪ್ರದಿ ಕಿತ್ಕೊಂಡು ಹೋಗಿರೋದು ನಿನ್ನೆ ರಾತ್ರಿ ಮಳಿಗೆ. ಇಲ್ಲ ಇದು ಕಾಣಕತ್ತ ನೋಡು, ಬೆಂಚ್ ಕಾಣಂಗ. ಎಷ್ಟೇ 2:30 ಆಗೈತಲ್ಲ ರಾತ್ರಿ ಮಳೆ ಬಂದಾಗ.
2:30.
2:30ಯಿಂದ ಎಷ್ಟು 5 ಗಂಟೆಗೆಲ್ಲ ಬಿಟ್ಟದ್ದು. ಒಂದು 2.5 ತಾಸು ಹೊಡೆದ್ರ ಮಳಿಗೆ ಇರೋಡು ಮಣ್ಣೆಲ್ಲ ಕಿತ್ಕೊಂಡೆಲ್ಲ ಪೂರಾ ಕೊಚ್ಕೊಂಡು ರೋಡ್ ರೋಡ್ ಹೋಗಿರೋದು. ಇದನ್ನ ಯಾಕೆ ಬೇಲಿ ಹಾಕ್ಯಾರಲ್ಲ ಹಿಂಗೆ, ಭಾರಿ ಕೆಲ್ಸ ಬಿಡು. ಅಂತ ಇಂತ ನಮ್ಮೂರ ಹಳ್ಳಕ್ಕೆ ನೀರು ಬರಾಕತ್ತತ್ ನೋಡು.
ನಿನ್ನೆ ಮಧ್ಯರಾತ್ರಿ 2:30ಗೆ ಬಂದಂಥ ಮಳೆ ಇದು. ಬೆಳಗಿನ ಜಾವ 5 ಗಂಟೆಗೆ ಮಳೆ ನಿಂತಿರೋದು. ಸೊ ಆ ಮಳೆಗೆ ಬಂದಂಥ ಆರ್ಭಟದ ಮಳೆಗೆ ಬಂದಂಥ ನೀರು ಹಗರಿ ಹಳ್ಳ ತುಂಬಿ ಬರ್ತಾ ಇದೆ ನೋಡಿ. ಈ ನಮ್ಮೂರು ಯಾವುದು ಅಂತೀರಾ? hagaribommanahalli ತಾಲೂಕಿನ ಹರೇಗೊಂಡನಹಳ್ಳಿ ಗ್ರಾಮ, ಹಗರಿ ಹಳ್ಳ ಇದು. ಇಲ್ಲಿ ಕಾಣಿಸ್ತಿದೆಯಲ್ಲ ನೀರು, ಇಲ್ಲಿ ಸೆಂಟ್ರಲ್ಲಿ ಒಂದು ಇದನ್ನು ಮಾಡ್ತೀನಿ ಅಂತ ಹೇಳಿದರು, ಸೇತುವೆ. ಆ ಸೇತುವೆ ಇದು ಮಾಡೋದಕ್ಕೋಸ್ಕರ ಅದಕ್ಕೇನೇನು ಬೇಕು ಸಾಮಗ್ರಿ ಎಲ್ಲ ತೊಗೊಂಬಂದು ಹಾಕಿದ್ರು ಪಾಪ. ಅದೇ ಟೈಮಿಗೆ ಮಳೆ ಹಾಕ್ಕೊಂಡು ಹೊಡೆದು ಕೆಲಸ ನಿಂತಿದೆ. ಅಲ್ಲಿ ಕಾಣಿಸ್ತಿದ್ವಲ್ಲ ರಿಂಗ್ ಪೈಪ್ಗಳು, ಅವನ್ನ ಆ ಕಡೆ ದಂಡೆಯಿಂದ ಈ ಕಡೆ ಇಲ್ಲಿವರೆಗೂ ಎಷ್ಟು ಬೇಕೋ ಅಷ್ಟು ತೊಗೊಂಬಂದು ರಿಂಗ್ ಪೈಪ್ ಆ ಕಡೆ ಅಷ್ಟು ಈ ಕಡೆ ಅಷ್ಟು ಹಾಕೊಂಡಿದ್ದಾರೆ. ಸೊ ಇಲ್ಲಿ ಕಾಣಿಸ್ತಿದೆಯಲ್ಲ ಸೆಂಟ್ರಲ್ಲಿ ಅಡ್ಡಾಡೋದಕ್ಕೆ, ಇಲ್ಲಿ ಆ್ಯಕ್ಚುಲಿ ಆ ಕಡೆಯಿಂದ ಏನು ಹೋಗುತ್ತಲ್ಲ ನೀರು ಅಲ್ಲಿ ಸ್ಟಾಪ್ ಮಾಡಿಬಿಟ್ರು. ಎಂಟ್ರೆನ್ಸ್ ಇಲ್ಲೇ ಕೊಟ್ಕೊಂಡು ಸೆಂಟ್ರಲ್ಲಿ 4 ರಿಂಗ್ ಪೈಪ್ ಹಾಕಿ ಅದ್ರ ಮೇಲೆ ಇದನ್ನ ಹಾಕಿದ್ರು, ಈಗಿನ ಪೂರ್ತಿಯಾಗಿ ಅಡ್ಡಾಡೋಕ್ಕಿರಲಿ ಅಂತ. ಬಟ್ ಆದರೆ ಬರ್ತಿರೋ ನೀರಿನ ರಭಸಕ್ಕೆ ಮಣ್ಣೆಲ್ಲ ಕಿತ್ಕೊಂಡೋಗಿ ಎಲ್ಲ ಮಣ್ಣು ಪೂರ ಕಿತ್ಕೊಂಡೋಗಿದೆ ನೋಡಿ. 5 ಅಡಿ ಅಷ್ಟೇ ಉಳಿದಿತ್ತು. ಒಂದೆರಡು ದಿನದ ಹಿಂದೆ ಬಂದಂಥ ಎಲ್ಲ ಮತ್ತೆ ಕಿತ್ಕೊಂಡೋಗಿ ಇವತ್ತು ಉಳಿದಿದ್ದು ಒಂದು 8 ಅಡಿ ಲೆಕ್ಕಕ್ಕೇನೋ ಇತ್ತು, ಮೇ ಬಿ 8 5 ಅಡಿ ಲೆಕ್ಕಕ್ಕಿತ್ತು ರೋಡು. ಅದು ಪೂರ ಕಿತ್ಕೊಂಡು ಹೊಂಟೈತಿ ಇವಾಗ ಆಲ್ರೆಡಿ. ನಿಮಗೆ ಕಾಣಿಸ್ತಿದೆಯಲ್ಲ ಎಷ್ಟು ಕಿತ್ಕೊಂಡು ಹೋಗಕತ್ತೈತಿ ಆಲ್ರೆಡಿ ಅಂತ. ನೀರಿನ ರಭಸಕ್ಕೆ ಮಣ್ಣೆಲ್ಲ ಕಿತ್ಕೊಂಡೋಗಿ ಕೆಳಗಡೆ ಪೈಪ್ ಒಂದೇ ಕಾಣಿಸ್ತಿದ್ದಾವೆ.
ಅದು ಕೆಳಕಂಬಂದ್ರ ಅದು ಮಾಡಿ ನೋಡಗ ಪೂರಾ ಪಡೆ ಬಿದ್ದೋಗತ್ತ ಹೊರಗ.
ಇಲ್ಲಿ ಬೀಳ್ತೈತೆ, ನೀನ ಮಾಡ್ಕೊಂತ ಹೋದ್ರ.
ಈಗ ಹೋಗ ಆ ಕಡೆ ದಂಡಿಗೆ. ಈಗ ಹರಿತೈತೆ ನೋಡಿ ನೀರು ಬೇಡ.
ಈ ಕಡೆ ಬರ.
ಅಂತ ಯಾಕೆ ಮಾಡ್ತೀರಿ ತಾನ? ಈತ ಬಿಳಿಸಿರೋದು ನೋಡುದು.
ನಾರೇ.
ಈ ಮಣ್ಣು ನೀರು ಹೋಗಂಗಿಲ್ಲ, ಮೀನು ತಿನ್ನೈತ್ ನೋಡ.
ಅಯ್ಯ ಕೇಳ್ತೇನ?
ಅದು ಏರಕೈತಿ ನಾನು.
ಬೊಮ್ಮಾಳಿ ಮೀನೆಲ್ಲ ಬರ್ತೈತಿ ಇಲ್ಲಿಗೆ.
ಮೀನ್ ಆಲ್ಸಮ್ ಎದುರು ತಗೈತಲ್ಲ, ಅಲ್ಲಿಂದ ವಾಪಸ್ ಎದುರು ಬರ್ತಾವ, ನೀರು ಎದುರು ಹೊಡ್ಯಾಕತ್ತಾವ.
ಆ ಬಿಲ್ಡಿಂಗ್ ಅಲ್ಲಿ ಅದಾವಲ್ಲ ಅಲ್ಲಿ.
ಹ್ಮ್.
ಇಲ್ಲಿ ವಾಸ್ತವ ಮೀನು.
ಇಲ್ಲೇನು ಕಾಣಿಸ್ತಿದೆಯಲ್ಲ, ಇದು ಬೆಳಿಗ್ಗೆ 10:30ಗೆ ಅವಾಗ ಹರಿತಿದ್ದಂಥ ನೀರು. ಒಂದು ಸ್ವಲ್ಪ ಮಟ್ಟಿಗೆ ಒಂದು ಸ್ವಲ್ಪ ಪ್ರಮಾಣದಲ್ಲಿ ಹರಿತಿತ್ತು ನೀರು. ಕಾಣಿಸ್ತಿದೆ, ರಿಂಗ್ ಪೈಪಲ್ಲಿ ಅರ್ಧ ನೀರಷ್ಟೇ ಹೋಗ್ತಿದೆ, ಅಷ್ಟು ಮಾತ್ರ ಬರ್ತಿತ್ತು ಬೆಳಿಗ್ಗೆ 10:30 11 ಗಂಟೆ ಸುಮಾರು. ರಸ್ತೆ ಒಂದು ಸ್ವಲ್ಪನೂ ಇತ್ತು, ಈ ಕಡೆಯಿಂದ ಆ ಕಡೆ ಅಡ್ಡಾಡ್ಬೋದಿತ್ತು, ಅಷ್ಟೇ ರಸ್ತೆ ಇತ್ತು. ಬಟ್ ಆದರೆ ನೋಡಿ ಇವಾಗ ಕಾಣಿಸ್ತಿದ್ದೆಲ್ಲ ಇಷ್ಟಾದರೂ ಇತ್ತು ಬೆಳಿಗ್ಗೆ. ಬಟ್ ಇವಾಗ ನೋಡಿ ಇವಾಗ ಹೆಂಗೆ ಕಾಣಿಸ್ತಿದೆ ಅಂತ, ಇವಾಗ ಪೂರ ಕೊಚ್ಕೊಂಡು ಹೋಗೈತಿ. ಇವಾಗ ಸಮಯ 2:45 ಕಾಣಿಸ್ತಿದೆ ಅಲ್ಲಿ. ಇವಾಗ ಪೈಪ್ ಪೂರ ಮುಚ್ಕೊಂಡು ಹೋಗ್ತಿದ್ದಾವೆ, ಸೆಂಟ್ರಲ್ಲಿದ್ದ ಮಣ್ಣು ಕೂಡ ಹೋಯ್ತು. ನನಗೂ ಅರ್ಥ ಆಗ್ತಾ ಇರೋದು ನಿಮಗೂ ಅರ್ಥ ಆಗದೆ ಇರೋದು ಏನು ಅಂತಂದರೆ, 2.5 ತಾಸು ಅಷ್ಟೇ ಬಂದಿರೋ ಮಳೆ ಅಷ್ಟಕ್ಕೆ ಇಷ್ಟೊಂದು ನೀರು ಬಂತಾ? ನನಗೂ ಅದೇ ಡೌಟು. ಬಟ್ ಈ ನೀರು ಎಲ್ಲಿಂದ ಬಂತು ಅಂತ ಬನ್ನಿ ಹೋಗಿ ಚೆಕ್ ಮಾಡ್ಕೊಂಡು ಬರೋಣ ಅಂತ ನಾನು ನನ್ನ ಫ್ರೆಂಡು ಗಾಡಿ ತಗೊಂಡು ಹೋದ್ವಿ. ನೆಕ್ಸ್ಟ್ ಬಂದಿದ್ದೆ ನಾವು ಮಾಲ್ವಿ ಡ್ಯಾಮ್ಗೆ. ಸೊ ಮಾಲ್ವಿ ಡ್ಯಾಮಲ್ಲಿ ಕಾಣಿಸ್ತಿದೆ ಅಲ್ಲಿ ನೀರಿರೋದೇ ಇಷ್ಟು, ಭಾಳ ಏನಿಲ್ಲ. ಇದು ನಮ್ಮ ಮಾಲ್ವಿ ಡ್ಯಾಮ್ 25 ಅಡಿ ಎತ್ತರ ಇದೆ. ಬಟ್ ಆದರೆ ಇಲ್ಲಿ ಕೇವಲ 9 ಅಡಿ ಮಾತ್ರ ಇರೋದು. ಅದರಲ್ಲಿ ಅರ್ಧ ಅಡಿ ಗೇಟ್ ಓಪನ್ ಮಾಡಿಬಿಟ್ಟು 200 TMC ನೀರು ಹೊರಗೆ ಬಿಟ್ಟಿದ್ದಾರೆ. ಯಾರನ್ನ ಕೇಳಿಬಿಟ್ರು ಯಾಕೆ ಬಿಟ್ಟರು ಗೊತ್ತಿಲ್ಲ, ಬಟ್ ನೀರು ಬಿಟ್ಟಿದ್ದಾರೆ. ನೀರು ಬಿಟ್ಟಿರೋದಕ್ಕೆ ಏನು ಪ್ರಾಬ್ಲಮ್ ಆಗಿದೆ ಅಂದರೆ, ಈ ಮಾಲ್ವಿ ಡ್ಯಾಮು ಓಪನ್ ಮಾಡಿದರೆ ಸೀದಾ ಫಸ್ಟ್ ಬರೋದೇ ಹರೇಗೊಂಡನಹಳ್ಳಿ ಹಗರಿ ಹಳ್ಳಕ್ಕೆ. ಬೆಳಿಗ್ಗಿನ ಜಾವ 9-10 ಗಂಟೆಗೆ ಎಲ್ಲರೂ ಪ್ರತಿಯೊಬ್ಬರು ಆಕಳ ಹಿಡ್ಕೊಂಡು ಎಮ್ಮೆ ಹೊಡ್ಕೊಂಡು ಮತ್ತೊಂದು ಹೋಗಿರ್ತಾರೆ ಹೊಲ್ದಕ್ಕೆ. ಬಟ್ ಇವರು ಇವ್ರ ಪಾಡಿಗೆ ಇವರು ಓಪನ್ ಮಾಡಿದರೆ ಸೆಂಟ್ರಲ್ಲಿ ಬಂದು ಸಿಕ್ಕಾಕೊಂಡು ಸಾಯೋದಂತೂ ಗ್ಯಾರಂಟಿ. ಯಾಕಂದರೆ ಇವಾಗ ಆಲ್ರೆಡಿ ಆಗಿದೆ.
TMC ನೀರು ಆಚೆ ಬಿಟ್ಟಿದ್ದಾರೆ. ಯಾರನ್ನ ಕೇಳಿಬಿಟ್ಟಾರೋ ಯಾಕೆ ಬಿಟ್ಟಾರೋ ಗೊತ್ತಿಲ್ಲ. ಬಟ್ ಇದರಿಂದ ಕೆಲವ್ರಿಗೆ ಎಷ್ಟೋ ಸಮಸ್ಯೆ ಆಗಿದೆ. ಈ ಮಾಲ್ವಿ ಡ್ಯಾಮ್ ಕಾನಿ ಓಪನ್ ಮಾಡಿದ್ರೆ ಫಸ್ಟ್ ಹರ್ಕೊಂಡೋಗೋದು ನೀರು ನಮ್ಮ ಹರೇಗೊಂಡನಹಳ್ಳಿಗೆ.
ನೀರು ಬಿಡಬೇಕಾದ್ರೆ ಹೇಳಿ ಕೇಳಿ ಬಿಡಬೇಕು, ಬಟ್ ಬಿಟ್ಟಿಲ್ಲ. ಆದರೆ ಹೇಳಲಾರ್ದಂಗೆ ಬಿಟ್ಟಿದ್ದಾರೆ. ಸೊ ಬಟ್ ಬನ್ನಿ ಏನಕ್ಕೆ ಅಂತ ನಾವು ನೋಡ್ಕೊಂಡು ಹೋಗೋಣ ಅಂತ ಬಂದರೆ ಅಲ್ಲಿ ಕಾಣಿಸ್ತಿದೆಯಲ್ಲ ಮಣ್ಣು ಹಾಕ್ತಿದ್ದಾರೆ JCBಯಿಂದ ಅಡ್ಡ ಹಾಕ್ತಿದ್ದಾರೆ ಮಣ್ಣು. ಅಲ್ಲಿ ಕಾಣಿಸ್ತಿದೆ ನೋಡಿ ನಿಮ್ಮ ಕಣ್ಣಿಗೆ, ಅಡ್ಡ ಹಾಕ್ತಿದ್ದಾರೆ ಮಣ್ಣು. ಬಟ್ ಏನಕ್ಕೆ ಅಡ್ಡ ಹಾಕ್ತಿದ್ದಾರೆ ಅಂತ ಗೊತ್ತಿಲ್ಲ.
ಏನಕ್ಕೆ ಅಡ್ಡ ಆಗ್ತಿದ್ರೆ ಮಣ್ಣು ಅಂದರೆ ಮಾಲ್ವಿ ಡ್ಯಾಮಿನ ಗೇಟು ಕೂಡ ಸಮಸ್ಯೆ ಇದಾವಂತ ರಿಪೇರಿ ಮಾಡಿಸೋದಕ್ಕೋಸ್ಕರ ಡ್ಯಾಮಲ್ಲಿರ್ತಕ್ಕಂಥ ನೀರು ಖಾಲಿ ಮಾಡಬೇಕಾಗಿದೆ. ಬಟ್ ಅದಿಷ್ಟು ನೀರು ಖಾಲಿ ಮಾಡೋಕ್ಕಂತೂ ಆಗಲ್ಲ, ಯಾಕಂದರೆ ಈ ಟೈಮಲ್ಲಿ ನೀರು ಬೇಕೇ ಬೇಕು. ಸೊ ಹಂಗಾಗಿ ಅಡ್ಡ ಒಂದು ಅದ್ರ ಮುಂದ್ಗಡೆ ಒಂದು 8ರಿಂದ 10 ಅಡಿ ಅಡ್ಡ ಒಂದು ಉದ್ದೊಂದು ಒಡ್ಡಿ ಹಾಕ್ಕೊಂಡು ಅದ್ರ ಈ ಕಡೆಗೆ ಏನಿದೆಯಲ್ಲ ನೀರು ಅದನ್ನೆಲ್ಲ ಕ್ಲೀನ್ ಮಾಡ್ಕೊತವ್ರೆ. ಖಾಲಿ ಖಾಲಿ ಮಾಡಿಕೊಂಡು ರಿಪೇರಿ ಮಾಡಿಸ್ತಾರಂತೆ ಗೇಟು. ಅದು ನಮ್ಗೆ ಕೇಳ್ಪಟ್ಟಿರೋ ವಿಷಯ. ಸೊ ಇಲ್ಲಿ ಕಾಣಿಸ್ತಿದೆ ನೋಡಿ ಫ್ರಂಟು ಮಾಲ್ವಿ ಡ್ಯಾಮ್ ನೋಡಿ. ಆ ಗೇಟಲ್ಲಿ ಅರ್ಧ ನೀರು ಮಾತ್ರ ಓಪನ್ ಮಾಡಿರೋದು. ಈ ಕಡೆಯಿಂದ ಫಸ್ಟ್ ಬಿಟ್ಟು ಸೆಕೆಂಡ್ನೇ ಗೇಟು, ಸೆಕೆಂಡ್ನೇ ಗೇಟಲ್ಲಿ ಅರ್ಧ ಅಡಿ ಗೇಟ್ ಮೇಲೆ ಎತ್ತಿ ನೀರು ಬಿಟ್ಟಿದ್ದಾರೆ. 200 TMC ನೀರೇನೋ ಹೋಗ್ತಿದೆ ಮೇ ಬಿ.
ನಾನು ಇವತ್ತೇನಪ್ಪ ಇಷ್ಟೊಂದು ನೀರು ಸಿಕ್ಕಾಬಿಡ ಹರಿಯಕತ್ತೈತಿ ನಮ್ಮ ಅಗ್ರಿ ಹಳ್ಳಕ್ಕೆ ಅಂತ ನಾನು ಅನ್ಕೊಂಡು ಬಂದರೆ, ಇಲ್ಲೇನಪ್ಪ ವಿಷಯ ಅಂತಂದರೆ ಮಾಲ್ವಿ ಡ್ಯಾಮು ಒಂದು ಕಾನಿ ಓಪನ್ ಮಾಡವ್ರ, ಅದ್ರ ಪ್ರಯುಕ್ತ ನೀರು ಫುಲ್ ಹರಿಯಕೈತಿ. ನಾನು ಯಾಕೆ ಇಷ್ಟು ನೀರು ಹರಿಯಕತ್ತೈತಿ, ಯಾಕೆ ಇಷ್ಟು ನೀರು ಹರಿಯಕತ್ತೈತಿ ಅಂತೀನಿ. ನಮ್ಮೂರ ಹಳ್ಳ ಅಂದ್ರೆ ಫುಲ್ಲು ಈ ಕಡೆ ದಂಡೆ ಅದು ಆ ಕಡೆ ದಂಡಿವರೆಗೂ ಫುಲ್ ಹರಿಯಕತ್ತೈತಿ ಹಳ್ಳ. ಮಳೆ ಆರ್ಭಟ ಫುಲ್ ಆಗಿತ್ತು ನಿನ್ನೆ ರಾತ್ರಿ ಒಂದ್ 2.5 ತಾಸು ಸಿಕ್ಕಾಪಟ್ಟೆ. ಅದಕ್ಕೋಸ್ಕರ ಬಂದದ್ ಬಿಡು ಅಂತ ಅನ್ಕೊಂಡಿದ್ದೆ ನಾನು. ಆದರೆ ಇಲ್ಲಿಗೆ ಬಂದು ನೋಡ್ದ್ನೋ malvidyam ಒಂದು ಕಾನಿ ಓಪನ್ ಮಾಡ್ಯಾರ ಗೇಟು, ಅದ್ರ ನೀರೇ ಇದು ನೋಡಿ ಹಿಂಗ ಅಲ್ಲಿ ಕಾಣಿಸುತ್ತ ಅಲ್ಲಿ ಹಿಂದ್ಗಡೆ, ಬನ್ನಿ ತೋರಿಸ್ತೀನಿ.
ಇಲ್ಲೇನು ಕಾಣಿಸ್ತಿದೆ ಅಲ್ಲ ನಿಮ್ಮ ಕಣ್ಣಿಗೆ ನೀರು, ಅಲ್ಲಿ ಕಾಣಿಸ್ತಿರ್ತಕ್ಕಂಥ ಗುಂಡೆ ಸುಮಾರು ಒಂದು 15 ಅಡಿ ಇರ್ಬೋದು ಆಳ. ಅಲ್ಲಿ ಗೇಟ್ ಓಪನ್ ಮಾಡಿದ್ರೆ ಫಸ್ಟು ನೀರು ಬಂದು ಅದ್ರ ಒಳಗೆ ಬಿದ್ದು ಆ ನೀರು ಅದು ತುಂಬಿಕೊಂಡಾದ್ಮೇಲೆ ಅಲ್ಲಿಂದ ಹರಿದು ಮುಂದಕ್ಕೆ ಹೋಗ್ಬೇಕು. ಇಲ್ಲ ಅಂದರೆ ಸೀದಾ ಬಂದ ನೀರು ಬಂದಂಗೆ ಹೋಗ್ಬಿಟ್ರೆ ಮುಂದ್ಗಡೆ ಏನಾದರೂ ಪ್ರಾಬ್ಲಮ್ ಆಗ್ಬೋದು ಅನ್ನೋದಕ್ಕೋಸ್ಕರ ಅಲ್ಲಿ ಕೆಳಗಡೆ ಗುಂಡಿ ಮಾಡಿದ್ದಾರೆ. ಒಂದು 15 ಅಡಿ ಇರ್ಬೋದು ಆಳ ಅದು. ಇಲ್ಲಿಂದ ಮತ್ತೆ ನೆಕ್ಸ್ಟ್ ನಾವು ನಮ್ಮೂರ ಹರೇಗೊಂಡನಹಳ್ಳಿ ಹಗರಿ ಹಳ್ಳಕ್ಕೆ ಹೋಗೋಣ ಬನ್ನಿ, ಎಷ್ಟರ ಮಟ್ಟಿಗೆ ಮತ್ತೆ ನೀರು ಹೋಗಿದೆ ಅಂತ ನೋಡೋಣ ಅಂತ ಬಂದರೆ, ಸೊ ನಾನು ಹೆಂಗೋ ಕಷ್ಟಪಟ್ಟು ಈ ಕಡೆ ದಂಡೆಯಿಂದ ಆ ಕಡೆ ದಂಡೆವರೆಗೂ ಕೆಳಗೆ ಇಳಿದ್ಬಿಟ್ಟು ಆ ಕಡೆ ದಂಡೆಗೇನೋ ಹೋದೆ. ಹೋಗೋದೇನೋ ನನ್ನ ಫ್ರೆಂಡ್ ಸಹಾಯದಿಂದ ಆ ಕಡೆ ಹೋದೆ ಕೈ ಹಿಡ್ಕೊಂಡು. ಬಟ್ ಆ ರಿಟರ್ನ್ ಬರೋದೈತಲ್ಲ ಬರೋಕ್ಕಾಗ್ತಿಲ್ಲ, ಯಾಕಂದರೆ ಸ್ವಲ್ಪ ಕಾಲು ಜಾರಿದ್ರೆ ಗುಂಡೆ ಇದ್ದೆ ಮುಂದ್ಗಡೆ, ಅದ್ರಾಗ ಬಿದ್ದರೆ ಹೋಯ್ತು ನನ್ನ ಕತೆ. ನನ್ನೇನು ಸ್ಪೈಡರ್ ಮ್ಯಾನ್ ಅನ್ಕೊಂಡ್ರ ಎಗ್ರಕ್ಕೆ? ದೇವ್ರಣಗೂ ನನ್ನ ಕೈಲಂತೂ ಅದು ಆಗಲ್ಲ, ಯಾಕಂದ್ರೆ 10 ಅಡಿ ಇದೆ ಗ್ಯಾಪು. ಎಗ್ರಕ್ಕಂದ್ರೆ ಸುಮ್ಮನೆನಾ? ಬನ್ನಿ ಮುಚ್ಕೊಂಡು ಕೆಳಗೆ ಇಳಿದು ನಡ್ಕೊಂಡು ಹೋಗ್ತೀನಿ, ಏನು ಮಾಡೋಕ್ಕಾಗಲ್ಲ.
ಇಲ್ಲಿಗಾರ ಕರ್ಕೊಂಬ ಇಲ್ಲಿಂದ ಇಳಿ ಒಂದೆರಡು ಹೆಜ್ಜೆ ಕೆಳಕಿಳಿ. ಕೈ ಯಾವಾಗಲೇ ಹಂಗೆ ಹಿಡ್ಕೊಂಡಿದ್ವಿ, ಇಡಲ.
ಅದೇನಂತಾರಲ್ಲ, ಇರ್ಲಾರ್ದು ಇರುವೆ ಬಿಟ್ಕೊಂಡ್ರೆ ಅನ್ನಂಗಾಯ್ತು ನಮ್ಮ ಪರಿಸ್ಥಿತಿ ಇವತ್ತು. ಸೊ ಇವತ್ತಿನ ಬ್ಲಾಗು ಏನು ಅಂತ ನೀಟಾಗಿ ಎಲ್ಲರೂ ವೀಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡಲಾರ್ದಂಗೆ ನೋಡ್ಕೊಂಡು ಬಂದಿದ್ದೀರಾ ಅಂತ ಅಂದ್ಕೊಂಡಿದ್ದೆ. So thank you so much.